Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ರಿಗೂ ಮೊದಲನೇದಾಗಿ ಕಾರ್ಗಿಲ್ ವಿಜಯೋತ್ಸವ ದಿನದ ಶುಭಾಶಯಗಳು. ಇವತ್ತು ಸಾಕಷ್ಟು ಜನರಿಗೆ ಕಾರ್ಗಿಲ್ ವಿಜಯೋತ್ಸವ ಅಂತಂದ್ರೆ ಏನು, ಅದನ್ನು ಯಾವ ರೀತಿ ಒಂದು ಸಂಭ್ರಮಾಚರಣೆ ಮಾಡುವಂಥ ಒಂದು ಜವಾಬ್ದಾರಿ ಎಷ್ಟಿರಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಷಯನ ಇವತ್ತು ನಾವು ನಿಮ್ಮ ಚರ್ಚೆ ಮಾಡೋಣ. ಇವತ್ತು ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆನ ಈಗಲೂ ನಾವು ಆಚರಿಸ್ಕೊತಾ ಇದ್ದೀವಿ ಅಂತಂದರೆ ಅದರಲ್ಲಿ ಏನೋ ಒಂದು ಗತ್ತಿದೆ ನಮ್ಮ ಭಾರತೀಯರಿಗೆ. ಅದಿವತ್ತು ಬಹಳಷ್ಟು ಜನಕ್ಕೆ ಮನಸ ಮನದಾಳದಲ್ಲಿ ತುಂಬಾ ಇದೆ. ಏನಪ್ಪ ಅದು ಅಂತ ನಾನೊಂದು ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನು ಮಾತ್ರ ನಾವು ಚರ್ಚೆ ಮಾಡೋಣ. ಏನಪ್ಪ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಭಾರತವನ್ನು, ನಮ್ಮ ಅಖಂಡ ಭಾರತವನ್ನು ಪಾಕಿಸ್ತಾನದ ಕೆಲವರು ನೀಚರು ಆಕ್ರಮಿತ ಮಾಡ್ತಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಒಂದು ದೊಡ್ಡ ಯುದ್ಧ ಆಗುತ್ತೆ. ಅದೇ ಕಾರ್ಗಿಲ್ನ ಇಪ್ಪತ್ತಾರನೇ ತಾರೀಕು ನಡೆದಿರ್ತಕ್ಕಂಥ, ಇವತ್ತು ನಾವೇನು ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಮೂಲ ಕಾರಣವಾದಂತಹ ಒಂದು ಬಹಳಷ್ಟು ಹೆಮ್ಮೆಯ ವಿಷಯ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ನಮ್ಮ ಕಾರ್ಗಿಲ್ನ ಪ್ರಾಂತ್ಯದಲ್ಲಿ ನಮ್ಮ ಭಾರತದ ಒಂದು ಏನು ಗಡಿ ಇತ್ತು, ಅದನ್ನ ಆಕ್ರಮಿಸ್ ಆಕ್ರಮಣ ಮಾಡ್ಕೊಳ್ತಾರೆ ಈ ಪಾಕಿಸ್ತಾನದ ದುಷ್ಟರು. ಸೊ ಅಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಯುದ್ಧ ಆಗುತ್ತೆ. ಅದು ಮಾಧ್ಯಮಗಳಲ್ಲೆಲ್ಲ ಲೈವಲ್ಲಿ ಕೂಡ ಬರುತ್ತೆ. ಆದರೆ ಅದರಲ್ಲಿರ್ತಕ್ಕಂಥ ಒಂದು ಏನಪ್ಪ ಆಗಿತ್ತು, ಅದರಲ್ಲಿ ಯಾಕೆ ನಾವು ಹೆಮ್ಮೆ ಪಡುವಂಥ ವಿಷಯ ಇದೆ ಅಂತಂದ್ರೆ, ಮೊದಲನೇದಾಗಿ ಅತಿ ಭಾರತದ ಮತ್ತು ಬೇರೆ ಕಡೆ ಎಲ್ಲೇ ಕಂಪೇರ್ ಮಾಡೋದು ಅತಿ ಎತ್ತರವಾದಂತಹ ಸ್ಥಳ, ಹದಿನೆಂಟು ಸಾವಿರ ಅಡಿ ಇರ್ತಕ್ಕಂಥ ಸ್ಥಳಗಳಲ್ಲಿ ಯುದ್ಧ ನಡೆಯುತ್ತೆ. ಅಲ್ಲಿ ನಮ್ಮ ಬಹಳಷ್ಟು ಮಂದಿ ಯೋಧರು ನಮ್ಮ ಭಾರತದ ಒಂದು ಇಂಚು ಒಂದು ಇಂಚನ್ನು ಕೂಡ ಬಿಡದೆ ನಮ್ಮ ತಾಯ್ನಾಡಿನ ರಕ್ಷಣೆಗಾಗಿ ಪಣ ತೊಡ್ತಾರೆ. ಆ ರಕ್ಷಣೆಗಾಗಿ ಅವ್ರು ಮಾಡಿರ್ತಕ್ಕಂಥ ತ್ಯಾಗ ಮತ್ತು ಬಲಿದಾನ ಇವತ್ತು ಎಷ್ಟೇ ಬೆಲೆ ಕಟ್ಟರು ಬೆಲೆ ಯಾವುದೇ ರೀತಿಯಲ್ಲಿ ಬೆಲೆ ಕಟ್ಟಕ್ಕೆ ಆಗದೇ ಇರತಕ್ಕಂಥ ಒಂದು ವಿಷಯ ಆಗಿರುತ್ತೆ. ಈ ಇಂಥ ಒಂದು ಆ, ಸಂದರ್ಭದಲ್ಲಿ ಏನೇನೆಲ್ಲ ನಡೆಯುತ್ತೆ, ಯಾಕಂತಂದ್ರೆ ಇವತ್ತು ನಾವು ಒಂದು ಸಣ್ಣ ಸಮಸ್ಯೆನ ಒಂದು ನಮ್ಮ ದೇಶದಲ್ಲಿ ಕ್ವಶನ್ ಮಾಡಬೇಕಾದ್ರೆ ನಮಗೆ ಬಹಳಷ್ಟು ಧೈರ್ಯ ಬೇಕಾಗುತ್ತೆ. ಅಂಥದ್ರಲ್ಲಿ ನಮ್ಮ ದೇಶದ ಒಂದು ಗಡಿ ಭಾಗದಲ್ಲಿ ನಮ್ಮ ದೇಶದ ಒಂದು ರಕ್ಷಣೆಗಾಗಿ, ಈ ಒಂದು ಮಾತೃಭೂಮಿಯ ಒಂದು ರಕ್ಷಣೆಗಾಗಿ ಅಲ್ಲಿ ಎದೆಯನ್ನು ಕೊಟ್ಟು ನಮ್ಮ ದೇಶದ ಒಂದು ಇಂಚು ಜಾಗವನ್ನು ಕೂಡ ಯಾರಿಗೂ ಬಿಟ್ಕೊಡದೆ ಪಾಕಿಸ್ತಾನದ ಸ ಬಹಳಷ್ಟು ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಸೈನಿಕರನ್ನ ಸೆದೆ ಬಡಿದು ನಮ್ಮ ಸೈನಿಕರು ಅಲ್ಲಿ ಒಂದು ನಮ್ಮ ಬಾವುಟವನ್ನು ಹಾರಿಸ್ತಾರೆ. ಅಲ್ಲಿ ಎಷ್ಟೋ ಪ್ರಾಂತ್ಯಗಳು ಪಾಕಿಸ್ತಾನದಿಂದ ಆಕ್ರಮಿತ ಆಗಿರ್ತ ಆಗಿರ್ತಕ್ಕಂಥ ಪ್ರಾಂತ್ಯಗಳನ್ನ ಅವರು ನಮ್ಮ ಮತ್ತೆ ನಮ್ಮ ಮರಳಿ ನಮ್ಮ ತಾಯ್ನಾಡಿಗೆ ಗೌರವ ಸೂಚ ಗೌರವ ಸೂಚಿಸುವಂಥ ರೂಪದಲ್ಲಿ ಮತ್ತೆ ವಾಪಸ್ ಪಡಿತಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಸೈನಿಕರು ಸುಮಾರು ಐನೂರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಹುತಾತ್ಮರು ಕೂಡ ಆಗ್ತಾರೆ. ಅಂಥ ಒಂದು ಒಂದು ಕಡೆ ಸಂತೋಷದ ದಿನ, ಇನ್ನೊಂದು ಕಡೆ ಈ ಕಳ್ಳರು ಕಪಟಿಗಳು ನಮ್ಮ ತಾಯ್ನಾಡಿನ ಗಡಿಭಾಗವನ್ನು ದಾಟಿದಾಗ ಅಲ್ಲಾದಂತಹ ಯುದ್ಧದಲ್ಲಿ ಹೆಮ್ಮ ನಮ್ಮ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ದೇಶಕ್ಕೆ ಅರ್ಪಣೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹೆಮ್ಮೆಯ ಯೋಧರು ನಮ್ಮ ದೇಶಕ್ಕೋಸ್ಕರ ತಾಯ್ನಾಡಿನ ಒಂದು ಶಕ್ತಿ ಏನಿದೆ ಅಂತ ತೋರಿಸ್ಕೊಡ್ಲಿಕ್ಕೆ ನಿಜವಾಗ್ಲೂ ನಮ್ಮ ದೇಶಕ್ಕಾಗಿ ಪ್ರಾಣ ಕೊಟ್ಟಂತಹ ಹುತಾತ್ಮ ಯೋಧರನ್ನ ನಾವು ಸ್ಮರಿಸ್ಬೇಕೋ ಬೇಡ ಅಂತ ಒಂದ್ಸತಿ ಯೋಚನೆ ಮಾಡಿ. ಇವತ್ತು ನಾವು ಅವ್ರಿಗೆ ಅವ್ರಿಗೆ ಏನು ಕಟ್ಟಿದ್ರೆ ಅದಕ್ಕೆ ಸಮ ಆಗುತ್ತೆ? ಯಾಕಂತಂದ್ರೆ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ತ್ಯಾಗ, ಬಲಿದಾನ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದ್ರೆ ಇವತ್ತು ಈ ಸ್ವತಂತ್ರ ಭಾರತದಲ್ಲಿ ಎಷ್ಟೋ ಅದೆಷ್ಟೋ ಜನ ಈ ಹಿಂದೆ ಸ್ವತಂತ್ರ ಹೋರಾಟಗಾರರು ನಮಗೆ ಪ್ರಾಣ ಅರ್ಪಿಸಿ, ರಕ್ತ ಹರಿಸಿ ಇವತ್ತು ನಮಗೆ ಸ್ವತಂತ್ರ ತಂದುಕೊಟ್ರು. ಅದನ್ನು ಕಾಪಾಡ್ಕೊಳೋ ಒಂದು ರೆಸ್ಪಾನ್ಸಿಬಿಲಿಟಿ, ನೈತಿಕತೆ, ಹೊಣೆಗಾರಿಕೆ ಏನಿದೆ ಅದನ್ನು ನಿಭಾಯಿಸೋದ್ರಲ್ಲಿ ಐನೂರಕ್ಕೂ ಹೆಚ್ಚು ಸೈನಿಕರು ಅಲ್ಲಿ ಹುತಾತ್ಮರಾದಂಥ ಈ ಒಂದು ದಿನವನ್ನು ನಾವು ಅವರಿಗೆ ಗೌರವವನ್ನು ಸೂಚಿಸೋದ್ರ ಜೊತೆಗೆ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ನಮ್ಮ ಶಕ್ತಿ ಏನಿದೆ ಅಂತ ಇಡೀ ಪ್ರಪಂಚಕ್ಕೆ ಹೇಳುವಂಥ ಈ ಒಂದು ಮಹತ್ತರವಾದ ದಿನ ವಿಜಯೋತ್ಸವ, ಕಾರ್ಗಿಲ್ನ ವಿಜಯೋತ್ಸವ ಸಂಭ್ರಮಾಚರಣೆ ಅಂತ ಆಚರಿಸ್ತೀವಿ. ಅದ್ರ ಜೊತೆಗೆ ನಾವು ಮನೆಗಳಲ್ಲಿ ಯೋಧರಿಗೆ ಹೇಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಅವ್ರಿಗೆ ನಾವು ಹೇಗೆ, ಯಾಕಂದ್ರೆ ಈ ಇದು ಅವ್ರು ಯಾವುದೇ ಕಾರಣಕ್ಕೂ ನಾವು ಕೋಟಿ ನಮನಗಳನ್ನ ಕೊಟ್ಟರು, ನಾವು ಏನೇ ಕೊಟ್ಟರು ಕೂಡ ಬೆಲೆ ಕಟ್ಟಕ್ಕಾಗದೇ ಇರ್ತಕ್ಕಂಥ ಒಂದು ತ್ಯಾಗ ಇದೆ. ಆ ಒಂದು ನಮ್ಮ ಯೋಧರಿಗೆ ನಾವು ರೆಸ್ಪೆಕ್ಟ್ ಹೇಗೆ ಕೊಡ್ಬೋದು ಅಂತ ಒಂದ್ಸತಿ ಮನೆಗಳಲ್ಲಿ ದಯವಿಟ್ಟು ಎಲ್ಲರೂ ಯೋಚನೆ ಮಾಡಿ. ನಾವೆಲ್ಲ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಶಿಸ್ತನ್ನ ಕಲಿಸ್ಬೇಕಾಗುತ್ತೆ. ನಮ್ಮ ದೇಶದೆಡೆಗಿನ ನಮ್ಮ ದೇಶದ ಮಹತ್ವ, ಈ ರಾಷ್ಟ್ರದ ಗಡಿನಾಡಲ್ಲ ಅವತ್ತು ನಮ್ಮ ಗಡಿಯ ಒಂದು ಇಂಚಿಂಚು ಜಾಗವನ್ನು ಕಾಪಾಡಿದ್ದಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಹೆಮ್ಮೆಯಿಂದ ಆರಾಮಾಗಿ ಮಾತಾಡ್ತಾ ಇದ್ದೀವಿ. ಸೊ ಅಂತಹ ಒಂದು ಪವಿತ್ರವಾದಂಥ ರಾಷ್ಟ್ರೀಯತೆಯ ಮೌಲ್ಯಗಳನ್ನು ಇವತ್ತು ನಾವು ಮನೆ ಮನೆಯಲ್ಲಿ ಮಕ್ಕಳಿಗೆ ತುಂಬಬೇಕಾಗಿದೆ. ಈಗಿನ ಯುವತೆಗೆ ಕೂಡ ಎಷ್ಟೋ ಜನರಿಗೆ ಇದು ಗೊತ್ತಿರೋದಿಲ್ಲ. ಯಾಕಪ್ಪ ಗೊತ್ತಿಲ್ಲ ಅಂತಂದ್ರೆ ಇಂತಹ ಒಂದು ವಿಮರ್ಶೆಗಳಾಗಬೇಕು, ಯಾರು ನಿಜವಾದ ಹೀರೋಸ್ ಅಂತ ಗೊತ್ತಾಗಬೇಕು. ಇವತ್ತು ನಾವು ನಿಜವಾದ ಹೀರೋಸನ್ನು ನಾವು ರೆಸ್ಪೆಕ್ಟ್ ಕೊಡೋ ಒಂದು ವೇನ ಕೂಡ ನಾವು ಕಂಡಿಡ್ಕೊಬೇಕು. ನಿಜವಾಗ್ಲೂ ಯೋಧರು ಬಯಸೋದು ಒಂದೇ, ಒಂದು ಗೌರವ, ಒಂದು ಹೆಮ್ಮೆ. ಅದು ಯಾವುದ್ರಲ್ಲಿ ಅವರೆಲ್ಲರೂ ಏನು ಮಾಡಿದ್ದಾರೆ, ಅದು ನಮಗೆ ಅವ್ರಿಗೆ ಕೊಡುವಂಥ ಗೌರವ ಒಂದೇ ಒಂದಿದೆ. ಏನು ಅಂತಂದ್ರೆ ನಾವು ರಾಷ್ಟ್ರೀಯತೆಯನ್ನು ನಮ್ಮಲ್ಲಿ ಬೆಳೆಸ್ಕೊಬೇಕು. ನಮ್ಮ ಮನೆಗಳಲ್ಲಿ ಕೂಡ ನಮ್ಮ ಆಂತರಿಕವಾದಂತಹ ಭದ್ರತೆ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಕಾಪಾಡಿಕೊಂಡು ರಾಷ್ಟ್ರದ ಒಂದು ಹಿತಾಸಕ್ತಿಯಲ್ಲಿ ಪ್ರತಿಯೊಬ್ಬರು ಪಣ ತೊಟ್ಟು ನಿಂತಾಗ ಮಾತ್ರ ನಿಜವಾಗ್ಲೂ ನಾವು ಯೋಧರಿಗೆ ಗೌರವ ತೋರ್ತಾಗುತ್ತೆ. ಎಷ್ಟೋ ತಾಲೂಕುಗಳಲ್ಲಿ ಯೋಧರಿರ್ತಾರೆ, ಯಾರು ಯೋಧರು ಅಂತ ಯಾರಿಗೂ ಗೊತ್ತಿರಲ್ಲ. ಈ ರೀತಿಯ ವಾತಾವರಣ ಬದಲಾಗಬೇಕು. ನಮ್ಮ ತಾಲೂಕಲ್ಲಿ ಯಾರ್ಯಾರು ಯೋಧರಿದ್ದಾರೆ ಅಂತ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರಬೇಕು. ಅಧಿಕಾರಿ ವರ್ಗ ಇರ್ಬೋದು, ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೂಡ ಆ ತಾಲೂಕು ಮಟ್ಟಗಳಲ್ಲಿ ಎಲ್ರಿಗೂ ನಮಗೋಸ್ಕರ ಅಲ್ಲಿ ಯಾರೋ ಒಬ್ಬರು ಪ್ರಾಣ ಕೊಟ್ಟು ನಮ್ಮನ್ನು ಕಾಯ್ತಿದ್ದಾರೆ, ಅವ್ರು ಯಾರು ಅಂತ ಅರಿವು ನಮಗೆ ಬರಬೇಕು. ಇಂಥ ವಿಷಯಗಳನ್ನು ನಾವು ತಿಳ್ಕೊಂಡು ಸಮೃದ್ಧವಾಗಿ ನಮ್ಮ ಸದೃಢವಾದಂತಹ ಭಾರತ ನಿರ್ಮಾಣಕ್ಕೆ ನಾವೆಲ್ಲ ಪಣ ತೊಡಬೇಕು. ಕಾಶ್ಮೀರದ ರಾಜಧಾನಿ ಶ್ರೀನಗರದಿಂದ ಇನ್ನೂರ ಆರು ಕಿಲೋಮೀಟರ್ ಇನ್ನೂರ ಆರು ಕಿಲೋಮೀಟರ್ ಅಂದರೆ ಬೆಟ್ಟಗುಡ್ಡ ಪ್ರದೇಶ ಮತ್ತು ಸಿಯಾಚಿನ್ ವಲಯ, ಇಲ್ಲಿ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇರುವಂಥ ಪ್ರದೇಶದಲ್ಲಿ, ಅಂತಹ ಪ್ರದೇಶದಲ್ಲಿ ಒಂದು ಕ್ಲಿಷ್ಟಕರವಾದಂಥ ಪರಿಸ್ಥಿತಿಗಳಲ್ಲಿ ನಮ್ಮ ಯೋಧರು ಸ ತಮ್ಮ ಪ್ರಾಣವನ್ನು ಲೆಕ್ಕಿಸದ ದೇಶಕ್ಕಾಗಿ ನಿಂತಹ ಒಂದು ಶಕ್ತಿ ಏನು, ನಮ್ಮ ದೇಶದ ಶಕ್ತಿ ಏನು ಅಂತ ತೋರಿಸ್ಲಿಕ್ಕೆ ನಿದರ್ಶನವಾದಂತಹ ಒಂದು ಶಕ್ತಿಯನ್ನು ತುಂಬಿದಂಥ ಈ ದಿನ ಎಷ್ಟೋ ಜನ ಯೋಧರು ಪ್ರಾಣವನ್ನು ಲೆಕ್ಕಿಸದೆ ಹುತಾತ್ಮರಾದಂತಹ ಈ ದಿನವನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಹಾಗೇನೆ ಸೈನಿಕರಿಗೆ ಅವರು ಮಾಡಿದಂಥ ತ್ಯಾಗಗಳನ್ನು ನೆನೆಸ್ಕೊಳ್ತಾ ನಮ್ಮ ನಮ್ಮ ಜವಾಬ್ದಾರಿಗಳನ್ನು ಈ ದೇಶದ ರಾಷ್ಟ್ರೀಯತೆಯನ್ನು ಹೆಚ್ಚಿಸೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಯೋಧರು ಪ್ರಾಣವನ್ನು ಲೆಕ್ಕಿಸದೆ ಈ ದೇಶಕ್ಕೋಸ್ಕರ ಹೋರಾಡಿ ನಮಗೆಲ್ರಿಗೂ ಒಂದು ವಿಜಯದ ಒಂದು ಶಕ್ತಿಯನ್ನು ತುಂಬಿದಂಥ ಈ ದಿನ ನಾವು ನಮ್ಮೆಲ್ಲ ಯೋಧರ, ಹುತಾತ್ಮರಾದಂಥ ಯೋಧರ ಎಲ್ಲ ಕುಟುಂಬಗಳಿಗೆ ಮತ್ತು ನಾವೆಲ್ಲರೂ ಅವರ ಒಂದು ಕುಟುಂಬನೇ ಅನ್ನೋ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಂಡು ಅವರೆಲ್ರಿಗೂ ಒಂದು ದೇವರು ಶಕ್ತಿಯನ್ನು ತುಂಬಲಿ ಮತ್ತು ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ರಾಷ್ಟ್ರೀಯತೆಯ ಒಂದು ಇಂತಹ ಯೋಧರನ್ನ ಒಂದು ನಾವು ಎಕ್ಸಾಂಪಲ್ ಆಗಿ ತಗೊಂಡು ರಾಷ್ಟ್ರೀಯತೆಯನ್ನು ನಮ್ಮ ಮನೆ ಮನೆಗಳಲ್ಲಿ ಬೆಳಗಿಸೋಣ. ಜೈ ಜವಾನ್, ಜೈ ಕಿಸಾನ್.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.